ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆನ್ನಿ ಮಾತಿಗೆ ಬೆರಕಾಗೋದ್ರೆ ಪೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆನ್ನಿ ಮಾತಿಗೆ ಬೆರಕಾಗೋದ್ರೆ ಪೆಪ್ಪರಾಗ್ತೀಯಪ್ಪ. ಎಟ್ಟು ಹೇಳು ನಮ್ಮಪ್ಪ ನನ್ನ ಮಾತ ಕೇಳವಲ್ಲ. ಅವೆಲ್ಲ ಹಂಗ ಮಾಡಿದ್ರ ಇಂತಂತ ಹುಡುಗಿಯರ್ ಹುಡುಗರ ಗಂಟು ಬೀಳ್ತು ನನಗಂತೀನಿ. ಏ
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಗುಡ್ಡಕ್ವಾದ ಕಲ್ಲ ಸಿಗತೈತಿ.
ಆ ಆ ಏ
ಶ್ರಾವಣ ತಿಂಗಳಾಗ ನೆನಪ ಬರ.
ಇಟ್ಟ್ಯಾ.
ಮತ್ತೇನೆಲ್ಲವ ಯಾರ ದಾರಿ ಕಾಯಕತ್ತಿದ್ದಿ?
ಅಯ್ಯ ಬಾರ ಜೋಕ್ಮಾರ, ಹಳೆ ಜೋಕ್ಮಾರ, ನಿನ್ನ ಬಿಟ್ರೆ ನನಗೆ ಯಾರು ಅದಾರ?
ಬಾಳ ದಿವ್ಸಕ್ಕೆ ಜೋಕ್ಮಾರ್ ಬಂದ.
ನಿನ್ನ ದಾರಿನ ಕೈ ಹಾಕ್ತಾನೆ ಮುಡ್ದಾರ, ಹಳೆ ಮುಡ್ದಾರ.
ನಾನು ನಿನ್ನ ಕಣ್ಣಿಗೆ ಜೋಕ್ಮಾರ, ಬ್ಯಾನ್ನೆ ಇರ್ತವ ಕಣ್ಣಿಗೆ ಗೊತ್ತವ ಕಣ್ ತಂಪಕ್ಕಾವ.
ಎಳ್ನೀರ್ ಅದಾವನ್ರಿ? ಎಳ್ನೀರ್ ಅದಾವನ್ರಿ?
ಯಾಡ್ ಅದಾವು ಹೀಟ್ ಆಗೈತೆ, ಅದಕ್ಕೆ ತಂದಿಟ್ಟು ನಿನಗೇನ್ ಮಾಡು ವಾಜ್ಯಕ್ಕವ ಅಲ್ಲೇ ಎಳ್ನೀರ್ ಬೇಕತ್ತವ.
ಎಟ್ ಕೊಡ ಹಿಂಡಿ. ಅಲ್ಲ ಮಣ
ಇನ್ ಯಾರು ಬರೇ ಬಡದ್ ಬಿಡ್ತಾ ಸೀನ ಮುಗಿತಕ್ಕಿದ.
ಅಲ್ಲ ಎಮ್ಮೆ ನಡಿ. ಏನಾಯ್ತು? ನಿನ್ ದಾರಿನ ಕೈ ಹಾಕತ್ತಿದ್ದೆ.
ಏನಾತ? ಆ ಎದಕ್ಕ ಏನ್ ಕೆಲ್ಸ?
ಆ ನಿನ್ನಂತವ್ ಎಲ್ಲಿ ಹುಡುಕಾಡಿದ್ರು ಸಿಗಂಗಿಲ್ಲಲ್ಲ, ಅದಕ್ಕೆ ಊರು ಊರು ದೀಪ ಹಚ್ಚಿರ ಸಿಗಂಗಿಲ್ಲ. ನಾ ಎಲ್ಲಿ ಹೋಗ್ಕನ ಅಲ್ಲೇ ನಾಯಿಗೈತೆ ಹಿಂದಿಂದ ಜೊಲ್ಲ ಸುರ್ಸ್ಕೊತ ಬರ್ತಿಲ್ಲ. ಏ ನಿನಗ ದಗದ ಬಗಸಿ ಐತಿಲ್ಲ
ಅದ್ರಾಗ ಏನ್ ತಪ್ಪೈತಿ? ನೀ ಶಿರೋಳ್ ನಾಯಿ, ನಾ ಗಿರ್ಸಾಗರ್ ನಾಯಿ. ಶಿರೋಳ್ ನಾಯಿ ಎಲ್ಲಿ ಹೋಕತ್, ಗಿರ್ಸಾಗರ್ ನಾಯಿ ಮೂಸ್ ನುಡ್ಕತ್ ಬರೋದು ಪ್ರಕೃತಿ ನೇಮ ನೋಡು. ನಾ ಯಾ ಗಂಡ ನಾಯಿ ಚಿಂತಿರ್ಲಾರ ತಿಂದ್ ಯಾ ನಮೂನೆಗೆ ಯವ್ವ ನನ್ನ ನಾಯಿ ಚಿಂತಿ ಮಾಡಿ ಯಾ ನಮೂನಿ ಸ್ವರ್ಗಿ ನೋಡ್ ನಾ.
ಅಂದ್ರ ನನ್ ಚಿಂತೆನ ಮಾಡಕ್ತೆ ಅಂದಂಗಾತು. ಅಲ್ಲ, ನನ್ನ ಕೊಡ್ತಾರ ನನ್ನ ಮದುವೆ ಯಾಕನತ್ ಯಾಕಂತೀಯೋ?
ಯಾಕ ಏನಾಗೈತ್ ನನಗ?
ಏ ನಿನ್ನ ಹತ್ರ
ಏನ್ ಅಳಿಯಾಡ್ಸ್ಲೋ ಅದಕ್ಕ ಬ್ಯಾಡ ಬ್ಯಾಡ ತಿಂದು ಹೋಗಿ ಮಣ್ಕೊಂಡಿದ್ನ.
ಅಳ್ಳಾಡ್ಸ್ ಯಮಣಪ್ಪ ಹೋಗ ಅಳ್ಳಾಡ್ಸ್ ಯಮಣಪ್ಪ.
ನಿಮ್ಮದಾರ ಅಳಿಗಾಡ್ಸೋದ್ ಮಗಲೆತ್ತ ಮಕ್ಕೊಂದಿದ್ನ ಸುಮ್ನೆ ಎಬ್ಬಸ್ ಕಳ್ಸ್ಯಾರ ನಾನು. ಹೇಳವಿ ಏನಾತೀಗ?
ಅಲ್ಲ, ದಗದಿಲ್ಲ ಬಗಸಿಲ್ಲ, ನಾನು ಬೆನ್ನ ಹತ್ತಿ ಕೊಡ್ತಾರ ಕೊಡ್ತಾರಂತಿಲ್ಲ. ಯಾವ್ದ್ರ ನೆಟ್ಟಂಗಿ ನೀಟಂಗಿ ಒಂದು ಕೆಲಸ ಹುಡುಕ್ಯಾಡ. ನನ್ನಂತ ಹುಡುಗ್ಯಾರಲ್ಲ, ನನಕ್ಕಿಂತ 10 ಹುಡುಗ್ಯಾರ ನಿನ್ನ ಕೋ ಹಚ್ಚಿ ಮದುವೆ ಹಾಕಿ ನಿಂದಿರ್ತಾರ.
10 ಹುಡುಗ್ಯಾರ ಬೇಡವಿ ನನಗೆ ವಾಜ್ಯಕರ್, ನೀವು ಒಬ್ಬಕ್ಕೆ ಸಾಕು. ಮತ್ 10 ಮಂದಿ ಆದ್ನಂದ್ರ 9 ಮಂದಿ ಕೊಟ್ಟು ಒಂದ ಇಟ್ಕೊಳ್ದಾಕತ್ ನಾ ಬೇಡ. ಈಗ ನೀ ಹಿಂಗೆಲ್ಲ ಬೇಯ್ತಾರತ್ತ. ನಾನು ಕಾಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದೆ ದವಾಖಾನ್ಯಾಗ.
ಹೋಗಿದ್ದೆ,
ಒಂದನೇ ದಿವ್ಸ ಒಂದು ಹಾವು ಕಡ್ದು ಪೇಷಂಟ್ ಬರ್ತೇವಿ, ಡಾಕ್ಟರ್ ಒಂದು ಹಗ್ಗ ತಗೊಂಡ್ ಮೊಣಕಾಲಿ ಕಟ್ಟಿದ.
ಕಟ್ಟಿದಿ,
ಯಾಕ್ರಿ ಡಾಕ್ಟರ್ ತಲೆ ಕಟ್ಟತ್ತ? ನಾನು ಸುಮ್ಮಿರ್ಲೆ ಮಂಗ್ಯಾನ ಮಗ, ನಾವು ವಿಸ ಮ್ಯಾಕ ಇರ್ಬಾರ್ದು ಅದಕ್ಕೆ ಕಟ್ಟಿನಿ ಅಂದ.
ಹ್ಞೂ
ಎರಡನೇ ದಿವ್ಸ ಮತ್ತೊಂದು ಹಾವು ಕಡ್ದದ ಪೇಷಂಟ್ ಬರ್ತವಿ, ಡಾಕ್ಟರ್ ಊರಾಗಿರ್ಲಿಲ್ಲ.
how ಬಂತು. ಯಾಕ?
ನಾನು ಅವನಕ್ಕೆ ಶಾನೆ ಆಗಬೇಕಂತೇಳಿ ದೊಡ್ಡದೊಂದು ಹಗ್ಗ ತಂದು ಪೇಷಂಟ್ ಕುತ್ತಿಗೆ ಕಟ್ಟಿದೆ.
ಹೌದಾ?
ಅವನು ಡಾಕ್ಟರ್ ಬಂದು ಪಗಾರ ಹೆಚ್ಚು ಮಾಡ್ತಾನಂದ್ರ ಕಾಲ್ ಮರ್ಲೆ ಹೊಡೆದು ಹೊರಗೆ ಯಾಕೆ ಹಾಕಿದ ಅದ ತಿಳಿವಲ್ಲ ನಾನು.
ನೀನ ಹೋಗೋದು ಹೊಗ್ಗಿ ಉಣ್ಲಿ.
ಯಾಕ?
ಅಲ್ಲ, ಕುತ್ತಿಗೆ ಹಗ್ಗ ಹಾಕಿದ್ರ ಸಾಯಿಲ್ದ ಇರ್ತೈತಿ, ಅದ ಸತ್ ಹೋಗಿರ್ತೈತಿ.
ಮಾಡು. ನನ್ನ ಕರ್ತವ್ಯ ನಾ ಮಾಡಿ
ಕಾಲಿಗೆ ಹಾಕೋದ್ ಬಿಟ್ಟು ಕುತ್ತಿಗೆ ಹಾಕಿಯಲ್ಲ.
ಮಾಡೋ ಕರ್ತವ್ಯ ಮಾಡಿ ಸತ್ರ ನನಗೆ ಸಂಬಂಧ ಇಲ್ಲವ. ಏ ಮರ, ಜಟ್ ಗಿಡ್ ಆಗೈತೆ, ನಾವು ದವಾಖಾನಿಗೆ ತೋರ್ಸು. ಹಂಗ್ಯಾಕೆ ಮಾಡ್ತಾನ ಈ ಅದಕ್ಕ ಅವತ್ತಿದ್ದ ಒಟ್ಟ ನಮ್ಮ ಅದಕ್ಕ ಹಿಂಗ್ ಕೆಲಸ ಬಗ್ಸಿ ಬೇಡ ಅಂತೇಳಿ ನಿಮ್ಮಪ್ಪ ಹೆಂಗಿದ್ರು 40 ಎಮ್ಮೆ ಅದಾವಲ್ಲ, ಅವಕ್ಕ ಮೂರ ಕ್ವಾನ್ ಅದಾವತ್ತ.
ಹಂಗ್ಯಾಕ ಹೇಳಕತ್ತಾನವ? ಅಂದ್ರ ನೀವ್ ಹೊಕ್ಕೇನ?
ಏ, ನಾ ಯಾಕೆ ಗಡ್ಡಿಗೆ ಬಿಡ್ಲೇನ?
ನೀ ಬಾ ಯಮ್ನಪ್ಪ ಬಾ, ಬಸಪ್ಪ ಖಾಲಿ ತರ ಕರ್ಕೊಂಡು ಹೋಗು.
ಹೆಂಗ ಅದಾಳಕಿ ಧಾರವಾಡ ಎಮ್ಮೆ ಅಂತಕಿ. ಬರೀ ಭೇಟಿ ಆದ್ರೆ ಕಾಣ ಕಾಣ ಅನ್ಕೋತ ಹೊಂಟಲ್ಲ.
ಮತ್ ಎಮ್ಮಿ ಬಾಳದವ ಅಂದಿ, ಕ್ವಾಣ ಮೂರದವ ಅಂದಿ.
ಹಂಗಲ್ಲ ಮರ, ನಮ್ಮ ಎಮ್ಮಿ ಕ್ವಾಣ ಮೆಸ್ಕೋತ ಆರಾಮಿರು.
ಹಾ,
ಹಂಗ ನಿನಗೆ ಸೌಡ್ ಸಿಕ್ಕಾಗ ನಮ್ದೊಂದ್ ಐತಲ್ಲ ಧಾರವಾಡ ಎಮ್ಮಿ,
ಯಾ ಎಮ್ಮಿ?
ಆ ಮಾನ್ ತಂದದ್ ಕ್ಯಾರಸ್ ಅಂತಾಗ ಏ ಮಾರ, ಅವನ್ ಕಳಸೋಣ ಏನ್ ದಿಕ್ಕ ತಪ್ಸಾಕತ್ತೀನಿ ಹೇಳು.
ಬರಗೆಟ್ ಕುಂತಿ ಏನ್?
ಮಕ್ಕೊಂಡ್ಬಿಡ್ತೀನಿ ನೋಡಿ, ನಾವು ಆಚೆ ಹೊಚ್ಕೊಂಡ್ ಎರಡು ರಗ್ಗ ತಂದ್ರೆ ಹೆಂಗ?
ಇಲ್ಲ ಇಲ್ಲ, ಸುಮ್ಮೀರ್ ನೀನ್.
ಹ್ಞೂ ಹ್ಞೂ ಇಲ್ಲ
ಬಂಗಾರ ಹಂಗೆಲ್ಲ ಮಾಡ್ಕೋಬಾರ್ದು. ಏನ ಸರಿ ಆ ಕಡೆ ಚಂದಂಗೆ ಹೇಳಿ ನಿತ್ತ ಏನಾತು?
ಸ್ವಲ್ಪ ಚಂದ.
ಏ ಇಲ್ಲ ಬಾ, ಇಲ್ಲ ಬಾ, ಏ ಬಾ ಬಾ ಬಾ, ಅವಂದಾರ ಮುಗಿಲ್ ಬಾ,
ಏನ ಕ್ಯಾನ್ಸರ್ ಪೇಷಂಟ್ ಹಚ್ಚಿ ಬಿಟ್ಟಾನಪ್ಪ ಬಂದಿಂದ.
ಹೋಗ್ಲಿ ಬಿಡು.
ಹ್ಞೂ
ಅಂದ್ರೇನು ಎಮ್ಮೆ ಕಾಯಿ ಕೀರ್ ಅಂತ ಹೇಳ್ತೀಯ ನನಗ?
ಹ್ಞೂ ಎಮ್ಮೆ ಕಾಯಕ್ ನಾನು ನಿಮ್ಮ ಮನ್ಯಾಗ ಇರ್ತನು. ಮತ್ತ ಎಮ್ಮೆ ಕಾಯಿ ಈಗ 40 ಎಮ್ಮೆ ಅದ, 30 ಎಮ್ಮೆ ಅದಾವಲ್ಲ, ಇನ್ನು 40 ಎಮ್ಮೆಯಾಗ 50 ಎಮ್ಮೆ ಆದ್ರಿಂದ
ಹ್ಮ್ ಹ್ಮ್ ಹೆಂಗ್ ಮಾಡೋದಕ್ಕೆ ಹಗ್ಗ ತಗೊಂಡ್ ಬಾ, ಕಟ್ಬಿಡು ಮ್ಯಾಗ.
ನಿನ್ನ ಅಡ್ ದೊಡ್ಡದ ಹಂಗೆ ಹಾಕೊಂಡಿಲ್ಲ, ಅದ್ರ ಒಂದು ಅರ್ಧ ಕೊಡು ಕಟ್ಕೋತೀನಿ. ಕಳದ್ ಬಿತ್ತಂದ್ರ ನೀನ ನೋಡಕ್ ಕಣ್ಣು ಶುದ್ಧವಾಗಿ ಇಟ್ಕೊ. ಏನ್ ಕೇನಾರ ನಾಲ್ಕು ದಿನ ತಂದೆ ಜ್ವರ ಬಂದ್ರ ನನಗ ಅಂಕರು ದೇವ್ರಾಣಿ ಸಂಬಂಧ ಇಲ್ಲ. ಉಗುಳಿದೆ ಎಲ್ಲಿ ಉಗುಳಿದೆ ಹೇಳಿ ವರ್ಷ ಮಗ.
ಎಟ್ಟ ಬರಗೆಟ್ರು
ಹುಡುಗ್ಯಾರ ಅಂಜಲಿ ಆಗ ವೇಸ್ಟ್ ಆಗ್ಬಾರ್ದು ಅದು. ಯಾಕಂದ್ರ ನಿನ್ನಂತ ಸುಂದರವಾದ ಹುಡುಗ್ಯಾರ ತುಟ್ಯಾಗ ಅಜರ ಮೃತ ಇರುತ್ತಂತ. ಯಾವ ಮೃತ? ಅಜ್ಜಾರ್ ಮೃತ. ಯಾವ ಅಜ್ಜಾರ್ ಮೃತ ಬಾರಿಗೆ ಸಿಡಿಸಿದ್ ನೋಡಕ್ಕೆ ನೀನು ಹೆಣ ಎತ್ಲಿ.
ಎಲ್ಲ ನೀನು ಹೋಗದ್ ಬರ್ಲಿ
ಮತ್ ಗಂಡಸರ ತುಟ್ಯಾಗ ಏನಿರ್ತದ ತಂದೆನ?
ಹೋಗ್ಲಿ. ಅಂದ್ರೆ ಏನು, ನಮ್ಮ ಅಪ್ಪನ ನನ್ ಕೇಳ್ಬೇಕು, ಯಪ್ಪ ಎಮ್ಮೆಗಳದಾವು ಕ್ವಾಣಗಳದಾವು, ಅವನ್ ಖಾಲಿ ಐತಂತ ಎಮ್ಮಿಗೆ ಸೀದಾ ಬರ್ತಾನೋ ಅಂತ ಕೇಳ್ಬೇಕಾ?
ಏನು ನನ್ನೊಬ್ಬನ ಕ್ವಾನಿನ ಬೆನ್ನ ಹಚ್ಚಿ ಬಂದು ನೀ ಏನು ಬಿಸಿಲ ನೀ ತೊಯ್ಕೋತೇನ? ಇರಾಗ ಒಬ್ಬ.
ಅಂದ್ರೆ ನೀ ಎಮ್ಮಿ ಬೆನ್ ಹತ್ತಿ?
ಹ್ಞೂ, ಎಮ್ಮಿ ಬೆನ್ನ ಹತ್ತಿ ನೀನು ಒಂದು ಎಮ್ಮಿ, ನಾನು ಒಂದು ಕ್ವಾಣ.
ಏ
ನೀ ಹೆಂಗೆ ಬರ್ತಿ ಹಂಗೆ ಬಂದ್ಬಿಡ್ತೀನಿ ನಾನು. ಸುಳ್ಳ ಬೇಡ ಬೇಡ.
ಎಮ್ಮಿ ಕ್ವಾಣ ಅಂತ ಎಮ್ಮಿ ಕಾಣೋದು ಎಲ್ಲಿ ಕಟ್ಟಕ್ಕಿರ್ತೈತಿ?
ನಿನ್ನ ಮೇಲೆ ಏನು ಸಿಟ್ಟಿಲ್ಲ ನನಗ, ಮುಂದೆ ಕೂತ್ ಹಲ್ಲು ಕಿಸವನ ಮೇಲೆ ಇಟ್ಟು ಸಿಟ್ಟು ಬರಾಕತ್ತ.
ಹೋಗ್ಲಿ ಬಿಡು, ದೂರ ಸರಿಯಾ.
ಯಾಕೆ ನನಗೇನು ಏಡ್ಸ್ ಇಲ್ಲ, ಮಾನ್ ರಿಪೋರ್ಟ್ ಚೆಕ್ ಮಾಡ್ಸೀನಿ.
ಸರ್
ಹೇಳು.
ಎಷ್ಟು ಸಾಯ್ತೀವೋ ನೀ ಕರೆನ.
ಸಾಯಲ್ನ ಶಿರೋಳ್ ಲಕ್ಷ್ಮಣ್ ಕೈಯಾಗ ಸಿಕ್ ಸಕ್ತಾನತ್ತ ಊರಿಗೆ ತೊದ್ದು ಅಂದ್ಲೆ. ಪೇಪರ್ನ್ಯಾಗ ಬರ್ಲಿ ವಿಜಯವಾಣಿ ಪ್ರಜಾವಾಣಿ. ಅಲ್ಲ, ನಾನು ಪ್ರೀತಿ ಮಾಡಕ್ ಯಾಕೆ ಒಲ್ಲೆ ಅಂತೀನಿ ನಿನಗೆ? ಮಾನ್ಯ ಏ ನಿನ್ನ ಮಾನ್ಯ ಜಮ್ಕಂಡೆ ಕರ್ಕೊಂಡು ಹೋಗಿ 4 ಪ್ಲೇಟ್ ಇದನ್ನ ತಿನ್ಸೀನಿ.
ನಿನ್ ಹತ್ರ ಏನೈತೆ ಅಂತ ನನ್ನ ಪ್ರೀತಿ ಪ್ರೇಮ ಮಾಡ್ಲಿ.
ಇಡ್ಲಿ ತಿನ್ನಕೇನು ಇಸ್ರಿ ಕಲ್ಲೇನು ಮಾರೇ? 4 ಪ್ಲೇಟ್ ಪಾನಿಪುರಿ ತಿನ್ಸೀನಿ. ಮತ್ತು ಮಾನ್ಯ ಇದಕ್ಕೆ ಮೊದಲು ಕರ್ಕೊಂಡು ಹೋದಾಗ 4 ಪ್ಲೇಟ್ ಗೋಬಿ ಮಂಚೂರಿ ತಿನ್ಸೀನಿ. ಮಾನ್ಯ ಮತ್ತು ಬೀಳಗಿ ಕ್ರಾಸ್ನಾಗ 4 ಪ್ಲೇಟ್ ಹೇಲ್ ತಿನ್ಸೀನಿ. ಏನ್ ತಿಳಿತ್ ನಿಮಗೆ? ಬೇಲ್ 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 ತಿನ್ಸೀನಿ ಅವ್ವ, ಬೇಲ್ ಪುರಿ ಬೇಲ್ ಬೇಲ್ ತಿನ್ಸೀನಿ. ಇಟ್ಟೆಲ್ಲ ನಂದು ತಿಂದ ನನ್ನ ಪ್ರೀತಿ ಮಾಡಕ್ ಒಲ್ಲೆ ಅಂತಿಲ್ಲ ನೀನು.
ನೀ ಹೇಳ್ತೀನೋ ಅವ್ರಿಗಟ್ ಕೊಡು.
ಬೇಲ ಇವು ಎಲ್ಲ ನಿನಗೆ ಇಟ್ಬಿಟ್ಟು ನೀವು
ಮದುವೆಯಾಗ ಮದುವೆ ಅಂತ ಯಾಕೆ ಗಂಟು ಬಿದ್ದೀವೋ ನನ್ನ ಹಿಂದ?
ಮಾಡವಿ.
ರಗಡ್ ಹುಡುಗಿಯರ್ದಾರ ಹೋಗ.
ಯಾ
ಅಲ್ಲ, ನಿನ್ನ ಹತ್ರ ಆಸ್ತಿ ಇಲ್ಲ, ಉದ್ಯೋಗ ಇಲ್ಲ, ಏನಿಲ್ಲ. ಹಿಮಾಲ್ ಚೀಟಿ ಹಾಕೊಂತಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಉಗುಳ್ಕೊತ ಕುಂಡಿರ್ತಿ. ಹಿಮಾಲ್ ಚೀಟಿ ಹಾಕೊಂತಿ, ಹಿಮಾಲ್ ಚೀಟಿ ಹಾಕೊಂತಿ, 5 ರೂಪಾಯಿ ಹಿಮಾಲ್ ಚೀಟಿ ಕಿಮ್ಮತ್ತಿಲ್ಲ.
ಓಯ್, ನನಗೇನ ಬೇಕಾದ್ರ ನಾನು ಕಣ ಕಣದಲ್ಲಿ ನೀನು
ಊರೂರು ತಿರ್ಕೊಂಡು ಉಗುಳ್ಕೊಂತ ಅಡ್ಡಾಡ್ತಿ. ನಿನ್ಯಾರ ಮದುವೆ ಆಗ್ಬೇಕು?
ಗೊನ್ನಿ ತಕೋ ಗೊನ್ನಿ. ವರ್ಷ ಹಸನ್ ತಂಗ ವರ್ಷ. ನಾಳೆ ಟಿ ಶರ್ಟ್ 400 ಕೊಟ್ಟು ಮನೆಗೆ ಹೋಗು. ಇಲ್ಲ ಅಂದ್ರೆ ಗ್ಯಾಟಿಗೆ ಬಿಡ್ತೀನಿ. ನೀ ನನಗೆ ಬೇಕಾದ್ರೆ ಏನಾರ ಅನ್ನು, ಚಪ್ಪಲ್ ತೊಗೊಂಬಡಿ ಬಡಿಸ್ಕೊತಾನ. ಆದ್ರ ಕಣ ಕಣದಲ್ಲಿ ಕೇಸರಿ ತುಂಬಿದ ಇಮ್ಮಲ್ ಕೆಸರು ಬಡ.
ಯಾಕೆ ಯಾಕ?
ನಮ್ಮ ಗಂಡಸರಿ ಎನರ್ಜಿ ಡ್ರಿಂಕ್ ಅದು. ನಸಕ್ನ್ಯಾಗ ಎದ್ದಾಗ ಹ್ಯಾಂಡ್ರ ಮಗ್ಲ ಇರ್ತಾರಲ್ಲ, ಚಿಂತೆ ಮಾಡೋ ಮಕ್ಕಳಲ್ಲ ನಾವು.
ಯವ್ವ,
ತೆಲಮಿಗೆ ಬಡ್ಡ್ಯಾಗ ಇಟ್ಟು ಇಮ್ಮಲ್ ಇರ್ಬೇಕು ನಮಗ. ಅಂದ್ರ ಆಗೋ ಕೆಲಸ ಸರಳಕ್ಕವು.
ಆಗು
ಬಂದ್ ಮುಂದ್ ಬಿದ್ದಂಗ ಆತು.
ಮುಂದೆ ಬಿದ್ರು ಏನ್ ಬಿಡು ಮಗ ಅಲ್ಲ, ತಿನ್ನು ಮಗನ ನೀನು.
ಯವ್ವ, ನನಗ ತಿನ್ನಾಕ ನೀ ಎಲ್ಲಿ ಬಿಡ್ತಿ? ನಾಳೆ ನಾಷ್ಟಕ್ಕೆ ಕಟ್ಕೊಂಡು ಹೋಗಿ.
ಮೊದಲ ಬರ್ಗೆಟ್ಟ ಕುಂತ್ರಿ ನೀವು. ಮೊದಲ ಒಂದು ಉದ್ಯೋಗ ಹಿಡ್ಕೋ, ಆಮ್ಯಾಗ ನಾನ ನಿಂತ ಮಾಮ ನಾ ನಿನ್ನ ಮದುವೆ ಅಕ್ಕಿನಿ ಅಂತ ಹೇಳ್ತೀನಿ, ಆಯ್ತಾ?
ಈ ಮಾತು ಕರೆ ಕರೆ ಹೇಳ್ಬಿಡು.
ಸತ್ಯವಾಗ್ಲು.
ನಮ್ಮ ಊರಾಗ ಗೌಂಡ್ಯಾರ ಖಾಲಿ ಅದಾರ, ನಿನ್ ಸಂಬಂಧ ಏನ್ ತಾಜ್ ಮಹಲ್ ಕಟ್ಲೋ ಏನ್ ಗೋಳ್ ಗುಮ್ಟ ಕಟ್ಲೋ ಹೇಳ್ಬಿಡು. ಏನ್ ಕಟ್ಲೆ?
ಪಾಯ್ಖಾನೆ ಕಟ್ಟ.
ಯಾಕೆ ನೀ ಏನು ಇದ್ರಾಗ ಹೊಲ್ದಾಗ ಹೋಗ್ಯಾನ ಇನ್ನಮ್ಮನ್ನ? ನಿಮ್ಮ ಮನ್ಯಾಗ ಪಾಯ್ಕಾನಿಲ್ಲ ಕೊಲ್ಲ ನಿನ್ನ ಏನ ಎತ್ತಲಿ. ಅಲ್ಲ, ನಿನಗೆ ಏನ್ ಕಟ್ಟೋದ್ ಬೇಡ ಅಂದ? ಆತು, ಇದನ್ನೆಲ್ಲ ಕಟ್ಟೋದ್ ಬೇಡ ಅಂದ್ರೆ ನೀನ್ ಕೊಳ್ಳಿಗೆ ಮಾತ್ರ ತಾಳಿ ಕಟ್ಟೆ ಕಟ್ತಾನವಿ ಮಾತ್ರ ಗ್ಯಾರಂಟಿ.
ನೋಡಾಕತ್ತ ನಮ್ಮ ಅಪ್ಪನ ನಾನು ಕೇಳ್ತೀನಿ, ನೀನ್ ತಾಳಿ ಕಟ್ತೀಯೋ ಇಲ್ಲ ನಾನ ಬ್ಯಾರ್ದವ ಯಾರನ್ನ ಕಟ್ಟಿಸ್ಕೊತನ ನೋಡ್ತೀನಿ.
ನೋಡೋಣಲ್ಲ, ನಿನಗೈತಿ ನನಗೈತಿ ನನಗೈತಿ ನಿನಗೈತಿ.
ಬಾ, ನನಗತಿ ನಿನಗತಿ.
ಹಿಂಗ ನೋಡುದ್ ಬೇಡ ಚಿನ್ನ, ನನಗ ಕೊಡ್ತಾರ ಒಂದಲ್ಲ ಒಂದ್ ದಿನ ನಿನ್ನ.
ಆಗ ನಿನಗೇನು ಕೊಡ್ತಾರ, ಏನೈತಿ ಅಂತ ಕೊಡ್ತಾರ.
ನೋಡೋಣ ನೋಡೋಣ.
ಮೊದಲ ನೀ ಯಾರು?
ಬಸ್ ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಗಕ್ಕೆ ನಿನಗ ಇಷ್ಟಿರ್ಬೇಕಾದ್ರೆ, ಇನ್ನು ಆಧಾರ್ ಕಾರ್ಡ್ ತೋರಿಸಿ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಬಸ್ ಚಾರ್ಜ್ ಕೊಟ್ಟು ಹೋಗು ಗಂಡಸ್ನ. ನನಗೆ ಎಟ್ರ ಯವ್ವ ಕುರ ಆಗೈತೆ.
ಕಬರ್ ಹರಿಡ್ರಿ.
ಮೊದಲ ನೀ ಯಾರು? ಮೊದಲ ನೀ ಯಾರು?
ಮೀನ್ರಿ
ಊರ್ ಪಿಂಡ್ರಿಕೆ, ಊರ್ ಪಿಂಡ್ರಿಕೆ ಬಾ ಇಲ್ಲಿ
ಊರ್ ಮೀನ್ರಿ.
ನನಗ್ ಬಾ ಕುರ.
ಬಾ.
ಬಾ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ.
ಚುನುಮರಿ ಅನ್ನು.
ಏ ನಿಮ್ಮ ಅವನ್ ಹೆಣ್ಮರಿ ಸುಮ್ಕೊಂಡ್ರ.
ಏ ನಾ ಆತನ ಅನುಸು ಸುಣ್ಮರಿ.
ಚುನುಮರಿ ಅನ್ನು, ಚುನುಮರಿ ಅನ್ನು. ನಿಮ್ಮ ಹೆಣ್ಮರಿ.
ನಮ್ಮ ಪಕ್ಕ ಹುಂತ್ಮರಿ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರದಾರ ಬಾಳ ಚಂದ ಬೆಳದಿ, ನೀ ನೆರೆದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಉಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರದಾರ ಬಾಳ ಚಂದ ಬೆಳದಿ, ನೀ ನೆರೆದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯ ಕೆಂಪಗ ನೀ ಉಳದಿ. ಕೆಂಪಿನಾಗ ಒಟ್ಟ ಡೊಂಕ ಇಲ್ಲ ನೋಡ ನೆಟ್ಟನ ಶರೀರ, ಕೆಂಪಿನಾಗ ಒಟ್ಟ ಡೊಂಕ ಇಲ್ಲ ನೋಡ ಎಂಟನ ಶರೀರ, ಬಾಯಾಗ ಬರತ ಕಣ್ಣಾಗ ಸೆಳೆತ ಹೀಗಿತ್ತ ಮೈ ಮಾಟ, ಹುಡುಗರಿಗೆ ನಿನ್ನಿಂದ ಕಾಟಾಟ, ದಿನ ಕನಸಿನ ಪಾಠ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಹಾಗ್ಯಾರ ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಹಾಗ್ಯಾರ ಯಾರ, ನೀನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ. ಲಾ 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 ಲಾ.
ಸಾಕ್ ಬಿಡು ಅಮ್ಮರ, ಏನಾರ ಉದುರ್ ಬಿದ್ದ ಮೈ ಮ್ಯಾಲ ಭಾಳ ಹಾಕೊಂಡ್ ಏನಾತ ಯವ್ವ?
ತಿಂಡಿತ್ತಂದ್ರ
ಏನು?
ನಡಿ, ಮನೆಗೆ ಹೋಗು ನಡಿ.
ಹಾ. ನಡಿ ಪಾಟ್ ನಾವು.
ನಮ್ಮ ಅಪ್ಪನ ಕೇಳೋಣ, ನಮ್ಮ ಅಪ್ಪನ ಕೇಳಿ ಆಮ್ಯಾಗ ವಿಚಾರ ಮಾಡೋಣ, ಆಯ್ತಾ?
ಹಾ. ನಾ ನಿಮ್ಮ ಅಪ್ಪನ ಮದುವೆ ಆಗಾಕ್ತಿಲ್ಲ, ನಿನ್ನಾಗ.
ತಿಂಡಿತ್ತಂದ್ರ
ಕರೆ ಕರೆ ಬಾ.
ಅರ್ಬಿ ಕಳೆದು ಬಾ.
ನಿಮ್ಮ ಅಪ್ಪ
ಏಯ್
ನಾ ಬರ್ಲಿ?
ಬಾ.
ಕುಸ್ತಿ ಹಿಡಿತೀರೇನ್ರಿ?
ಕುರ ಆಗೈತೆ ಅದು, ಕಡಿಮೆ ಆದ್ಮೇಲೆ ಬರ್ತಾನೆ. ಈಗ ಖಾಲಿ ಅದಾವ ನೋಡು.
ಯಾವಾಗ ನಡಿ ನಡಿ ಬಾ. ನಮ್ಮ ಅಪ್ಪನ ಕೇಳೋಣ ಬಾ.
ಸುಮ್ಮಳು ಬಾಯಾಗ ಸಿಡಿದ್ರ ನನಗೆ ಗೊತ್ತಿಲ್ಲ ನೋಡು.
ಬಾ
ಬಾ.
ಬಾ.
ನನ್ನ ಜಾತಕದಾಗ ಏನೈತಿ ಗೊತ್ತನ?
ಏನೈತಿ?
ನಮ್ಮ ಅಪ್ಪ ಹುಟ್ಟಿದಾರ ಅಟ್ಟ ನನ್ ಬಡಿತಾರ. ಬಾ ಅಡಿ, ಅಡಿ, ಅಡಿ. ಮೋಯ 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 ಮೋಯ. ನಮ್ಮ ಅಪ್ಪ ಮೋಯ ಮೋಯ.
ಚಡ್ಡಿಲ್ಲ ಏನಿಲ್ಲ ಯಾವ
ನಂದೈತಿ.
ನಿಮ್ಗಿಂತ ಜಾಸ್ತಿ ಮಾಡ್ತೇವ ನಾವು.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ ಮಕ್ಕಳು.
ಹಂಗೆಲ್ಲ ಬೇಸ್ಕೋಬಾರ್ದು, ಮನ್ಯಾಗ ಬೇವ್ತಾರ. ಬಾ ಹೋಗುನ್ ಬಾ.
ನಡಿ
ನೋಡಿ ಕ್ವಾನ್ ಅದು ಕ್ವಾನ್ ಬಾ. ಏನ್ ಮೊನ್ನೆ ನಾನು 1.5 ಲೀಟರ್ ರಗತ್ ಹೋಗೈತಿ. ಏನು ಒಂದೆರಡು ನೀವು ಆದ್ರಿ.
ನಡಿ, ನಮ್ಮ ಅಪ್ಪ ನನ್ನ ದಾರಿ ಕಾಯ್ತಿರ್ತಾನ, ಪಟ್ನ ನಡಿ.
ಎದಕ್ಕೆ ಆಯ್ತಿರ್ತಾನ?
ಅಂದ್ರ ವಯಸ್ಸು ಬಂದ್ ಹುಡುಗಿ ಅಲ್ಲಿ ಇಲ್ಲಿ ಅಡ್ಡಾಡಬಾರ್ದಲ್ಲ ಅಂತ.
ಯಾರ ನೀವು ವಯಸ್ಸಿಗೆ ಬಂದು ಹುಡುಗ ಕೈಯಾಗ ಒಂದು ಬಡಿಗೆ ಕೊಟ್ರೆ 60 ವರ್ಷದ ಮುದುಕಿ.
ಕೊಡು, ಅದನ್ನ ಕೊಡು.
ಏನ ಇರುದೊಂದು ಬಡಿಗೆ ನೀನು ಕೊಟ್ಟು ನಾ ಏನ್ ಮಾಡಿ?
ಬಾ ಬಾ, ಇಲ್ಲಿ ಬಾ. ಈಗ ಹಾ ಪ್ರೀತಿ ಲವ್ ಮಾಡ್ಲೇ ಬೇಡ, ಲವ್ ಮಾಡ್ಲೇ ಬೇಡ.
ನಮ್ಮ ಅಪ್ಪ
ಬಾ
ನೋಡು ತೋ, ನನಗೇನಾರ ಒಂದು ಸಂಜೆ ಮೈಕ್ ಮುರಿದು ಮರೆ ಬಡದು ಎತ್ತಾಗ್ರೆ ಇರ್ಲಿ. ಪಾಪದ ಟೀಗಟ್ಟು ಉದ್ದಾರ ಆಗೈತಿ ಮಾದೇವ್, ಅದನ್ನ ಹೆಣನ ಹಾಕ್ಬಿಡಾಕ ಏನು?
ಬಾ ಬಾ, ಲವ್ ಮಾಡೋಣ ಬಾ
ಎಲ್ಲಿಗೆ?
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಅಸಹ್ಯ ಅಸಹ್ಯ. ಏನು ಹೊಲ್ಸಾಟದೆ ಏನು ಮಾಡ?
ಬಾ.
ಏನು ಲವ್ ಮಾಡ್ಯಾರ? ಏನು ಎಲ್ಲರೂ ಹಿಂಗ ಬರ್ತಾರೆ? ಬಾ. ಲವ್ ಮಾಡಾಕ ಕೆಲವೊಂದಿಷ್ಟು ಪದ್ಧತಿಗಳದ. ನಯ ಇಲ್ಲ, ಒಂದು ವಿನಯ ಇಲ್ಲ, ನಾಜೂಕಿಲ್ಲ, ಏನಿಲ್ಲ. ಬಾ. ಲವ್ ಮಾಡಕ್ ಕರೆ ಆಗ್ತ ಏನ್ ರೇಪ್ ಮಾಡಕ್ ಕರೆ ಆಗತ್ತ?
ಹ್ಞೂ ಬಾ, ಹ್ಞೂ ಬಾ.
ನನಗಂದಂಗ ಜಾನಿ ಸಿನ್ಸ್ ಕಡೆ ವಾದಿನಿ ಲವ್ ಮಾಡ್ಬ ಮತ್ತ. ಒಟ್ಟ 6 ದಿನ ಮ್ಯಾಕ್ ಕೇಳಲ್ದಂಗ ಲವ್ ಮಾಡ್ತಾನ ನಿನ್ನ.
ಆಯ್ತಾ ಬಾ,
ಎಲ್ಲಿಗೆ?
ಅಲ್ಲೇ ಕರ್ಕೊಂಡು ನಿನಗತ್ತೆ ಬಂಡಿ ಗಟ್ಟಕ್ಕೆ ಬಾನ. ಬಾ, ಅಲ್ಲೇ ಹೋಗ್ ಬಾ.
ಬಾ ಬಾ ಬಾ.
ಏ ಬಾ ಬಾ, ಏ ಬಾ, ಏ ಬಾ.
ಏ ನೀ ನಡೆ.